ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿನ್ನೆ ದಿವಸ ಅಂದ್ರೆ ಅಕ್ಟೋಬರ್ 4ಕ್ಕೆ ತನು ಪುಟಾಣಿಯ ಬರ್ತ್ಡೇ ಆಗಿತ್ತು. ಎಲ್ಲರೂ ವಿಶ್ ಮಾಡಿದ್ರಿ, thank you so much ಎಲ್ಲರಿಗೂ ಕೂಡ. ಮತ್ತು ಇವತ್ತು ಅಕ್ಟೋಬರ್ 5 ಕಾವೇರಿಯ ಹುಟ್ಟುಹಬ್ಬ. ಸೊ ನನ್ನೆಲ್ಲ ಸ್ನೇಹಿತರು ಕಾವೇರಿಗೆ ಕೂಡ ಆಶೀರ್ವಾದ ಮಾಡಿರಿ, ವಿಶ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಈ ಬ್ಲಾಗ್ ಮುಖಾಂತರ ಕಾವೇರಿಗೆ ವಿಶ್ ಮಾಡ್ತಾ ಇದ್ದೀನಿ ನೋಡ್ರಿ. Many more happy returns of the day Kaveri, wish you very very happy birthday. ಭಗವಂತ ನಿನ್ನೆಲ್ಲ ಆಸೆಗಳನ್ನು ಈಡೇರಿಸಲಿ, ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಡಲಿ ಅಂತ ಕೇಳ್ಕೊಳ್ತೀನಿ.
ನೋಡ್ರಿ, ಮತ್ತೆ ಫ್ರೆಶ್ ಆಗಿ ಉಂಡೆ ಮಾಡಿದೆ ನಾನು, ಡ್ರೈ ಫ್ರೂಟ್ಸ್ ಉಂಡೆ. ನಮ್ಮ ಲೋಕಲ್ದವ್ರದ್ದು ಆರ್ಡ್ರ್ ಇತ್ತು, ನಿನ್ನೆ ಹೇಳಿದ್ದೆ ನಿಮಗೆ ಬೆಳಗ್ಗೆ ಮಾಡ್ತೀನಿ ಅಂತ. ಸೊ ಈಗ ಪ್ರಿಪೇರ್ ಮಾಡಿದೆ ನೋಡ್ರಿ. ಬೆಳಗ್ಗೆ ಸ್ವಲ್ಪ ಅಪ್ಪಾರ ಮನೆಗೆ ಹೋಗಿ ಬಂದಿದ್ದೆ, ಯಾಕಂದ್ರೆ ನಿನ್ನೆ ಸ್ವಲ್ಪ ಅಪ್ಪಾರಿಗೆ ಆರಾಮಿರಲಿಲ್ಲ, ರಾತ್ರಿ ತ್ರಾಸ ಮಾಡ್ಕೊಂಡಿದ್ರು. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಅವ್ರನ್ನ ಭೇಟಿಯಾಗಿ ಮಾತಾಡಿಸಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲರೂ ಸೇರಿದ್ವಿ, ನೋಡಿದ್ರಿ ನೀವು. ಮತ್ತು ಅಲ್ಲಿಂದ ಬಂದಕ್ಕೆಂದ್ರೆ ಉಂಡೆ ಮಾಡಿದೆ, ಯಾಕಂದ್ರೆ ಕಳಿಸ್ಕೊಡೋದೈತ್ರಿ ಈಗ ಅರ್ಜೆಂಟ್ ಇವನ್ನ. ನೋಡ್ತಾ ಇದ್ರಲ್ಲ, Dryfruits Laddu ready ಆಯ್ತು ನೋಡ್ರಿ. ಸ್ನೇಹಿತರೆ, ಅಂಟಿನ ಉಂಡೆ ಮಾಡಿದೆ. ತನು ಬಂದಿದ್ಲ, ನಾನು ಮನೆಗೆ ಹೋಗಿದ್ನಲ್ರಿ, ನನ್ನ ಜೊತೆ ಬಂದಿದ್ಲ.
Hi friends.
Hi friends. ನಿನ್ನೆ ಕಟಿಂಗ್ ಆಗೈತೆ ಆಕಿದ, ಅವ್ರ ದೊಡ್ಡಪ್ಪ ಮಾಡಿಸ್ಕೊಂಡು ಬಂದಾನ, ಬಟ್ ಮಾಡೋರ ಸರಿ ಮಾಡಿಲ್ಲ ಅದನ್ನು ಕಟಿಂಗ ನೋಡ್ರಿ. ನಾವು ತಂಗಿನೂ ಭಯತಿದ್ಲಕಿ ಬರ್ತ್ಡೇ ಆಗೋ ಮಟ್ರ ಬಿಡಬೇಕಿಲ್ಲೋ ಅಂತ ಹೇಳಿ. ಸೊ ಕಣ್ಣಿಗೆ ಬರಾಕತ್ತಾವ ಅಂತ ಹೇಳಿ ಹೋಗಿ ಮಾಡಿಸ್ಕೊಂಡು ಬಂದಾನ, ಮಾಡೋರ ಸರಿ ಮಾಡಿಲ್ಲ ನೋಡ್ರಿ ಹೆಂಗಾಗೈತೆ ಆಕಿ ಕಟಿಂಗ. ಆಮೇಲೆ ಏನೈತಿ, ಬಂದು ಸ್ವಲ್ಪ ಆಟ ಆಡಿದ್ಲ ನಾನು ಉಂಡೆ ಕಟ್ಟು ಮಟ. ಆಮೇಲೆ ಹಶುವಾಯಿತು. ಸೊ ಮ್ಯಾಗಿ ಬೇಕಂದ್ಲ, ಮ್ಯಾಗಿ ಮಾಡಿಕೊಟ್ಟಿನಿ. ಆಕಿದ ಮ್ಯಾಗಿ ತಿನ್ನೋ ಪಾಟ್ರಿ ಇದು, ಆನ್ಲೈನ್ ತರಿಸಿದ್ದೆ. ಹೆಂಗೈತಮ್ಮ ತೋರಿಸ್ ಕೈಯಾಗಿಡ್ದು. ಅದಕ್ಕೆ ಸ್ಪೂನು ಐತ್ರಿ, ನಾನು ಸ್ಪೂನ್ ಎತ್ತಿಟ್ಬಿಟ್ಟಿನಿ ಅದನ್ನು. ಅದಕ್ಕೂ ಜಗಳ ಮಾಡಿದ್ಲ ಲಾಸ್ಟ್ ಟೈಮ್. ಹಾಂ, ಹಿಂಗೈತ್ರಿ. ಅಂದ್ರೆ ಸುಡಂಗಿಲ್ಲ ರೀ ಇದು, ಹೊರಗಡೆ ಪ್ಲಾಸ್ಟಿಕ್ ಐತಿ, ಒಳಗಡೆ ಸ್ಟೀಲ್ ಐತಿ. ಹಾಂ, ಸುಡಂಗಿಲ್ಲ, ಹಿಡ್ಕೊಂಡು ತಿಂತಾಳ. ಮತ್ತೇನೈತಿ, ಸೂಪ್ ಗೀಪ್ ಕುಡಾಕು ಚಲೋ ಐತಿ. ಸೊ ಆಕಿಗೆ ಮ್ಯಾಗಿ ತಿನ್ನಾಕಂತ ತರಿಸಿದ್ದದು, ತಿನ್ನಾತಾಳ ನೋಡ್ರಿ. ಸುಡ್ತೈತಿ ಬಿಸಿ, ಆರಿಸ್ಕೊಂಡು ತಿನ್ನುವ. ಸೊ ಈಗ ತಮ್ಮಾಗ ಫೋನ್ ಮಾಡೇನ್ರಿ ನಾನು. ನಮ್ಮ ತನುಗೆ ಇನ್ನೂ ಕೆಮ್ಮು ಕಡಿಮೆ ಆಗೋಲ್ತಾಗೈತಿ. ಈಗ ಅದ ಈಗ ತಿಂದ್ಮೇಲೆ ಔಷಧ ಹಾಕ್ಬೇಕ್ರಿ ನೋಡ್ರಿ. ಎಲ್ಲ ಔಷಧ ಇಟ್ಟಿನ ಟಿವಿ ಹತ್ರ. ಜ್ವರದ ಕೆಮ್ಮಿಂದ್ರ ಇದು ಆ್ಯಕ್ಚುಲಿ, ಆದ್ರೆ ಈಗೇನು ಜ್ವರ ಇಲ್ಲ ಆಕಿಗೆ, ಕೆಮ್ಮಿಂದಷ್ಟು ಹಾಕ್ತೀನಿ. ಮತ್ತೀಗ ತಮ್ಮಾಗೂ ಕಾಲ್ ಮಾಡೀನಿ. ಇಲ್ಲೇ ಲೋಕಲ್ ರೀ ಅದು, Dryfruits Laddu ಕೊಡೋದು, ಹಿಂಗಾಗಿ ಕೊಟ್ಟು ಬರೀ ಅಂತಿ ಬಾಪ ಅಂತ ಹೇಳಿ. ಅವನು ಬರ್ತಾನೆ ರೀ ಈಗ, ಅವಂಗೂ ಕೊಡ್ಬೇಕೀಗ. ತೂಕ ಮಾಡಿ ಕೊಟ್ಟು ಕಳಿಸ್ಬಿಡ್ತೀನಿ, ಫ್ರೆಶ್ ಆಗಿ ಮಾಡೀನಿ, ಕೊಟ್ಟು ಕಳಿಸ್ಬಿಡ್ತೀನಿ ರೀ.
ನಂತರ ಸ್ವಲ್ಪ ಮಳೆ ಆಯಿತು ಮಧ್ಯಾಹ್ನ. ಹೀಗಾಗಿ ತಮ್ಮ ಮಳೆ ನಿಂತಾದ ನಂತರ ಬಂದ ಮನೆ ಕಡೆಗೆ. ಅಂದ್ರೆ ಹೇಳಿದ್ದೆಲ್ಲ ಆರ್ಡ್ರ್ ಕೊಡೋದಿತ್ತು ಅಂತ ಹೇಳಿ. ಸೊ ರೆಡಿ ಮಾಡಿ ತೂಕ ಮಾಡಿ ಇಟ್ಟಿದ್ದೆ ನೋಡಿರಿ. 1 kg Dryfruits Laddu. So local ಐತಿ, ಹೀಗಾಗಿ ತಮ್ಮನ ಹೋಗಿರ್ತಾನ, ತಮ್ಮ ಕೊಟ್ಟು ಬರ್ತಾನ. ತಮ್ಮ ಇಲ್ದಾಗ ಮಾಮ ಹೋಗಿರ್ತಾರ, ಇಲ್ಲಂದ್ರೆ ತಂಗಿ ಕೈಯಾಗೂ ಕೊಟ್ಟು ಕಳ್ಸಿರ್ತೀನಿ. ಸೊ ಈಗ ಹೋಗ್ತಾ ಇದ್ದಾನೆ ನೋಡ್ರಿ ತಮ್ಮ. ಸ್ನೇಹಿತರೆ, ನಮ್ಮ ತನು ನೋಡ್ರಿ ರೆಡಿಯಾಗಿ ಅವ್ರ ಪಪ್ಪಾರ್ದು ವೇಟ್ ಮಾಡಾಕತ್ತಾಳ. ರೆಡಿಯಾಗಿ ಹೋಗಿ ಬಾಗಲ್ ಮುಂದೆ ಕುಂತ್ಬಿಟ್ಟಾಳ. ಇನ್ನೂ ಬರುವಲ್ನಾಗೇನು ತಮ್ಮ. ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ನಾನು ರೆಡಿ ಆಗೀನಿ. Welcome back friends. ಈಗ ನೋಡ್ರಿ ಸಾಯಂಕಾಲ ಒಂದು 4 ಗಂಟೆ ಆಯ್ತು. 4 ಗಂಟೆಗೆಲ್ಲ ಬಿಡೋಣಂದಾರ, ರೆಡಿ ಕೂತೀನಿ ನಾನು, ಇನ್ನೂ ಬರೋಲ್ರಾಗ್ಯಾರ. ತಮ್ಮಾರಿಬ್ರು ಹಾಗೇನ ತನು ಮತ್ತು ಚಿಂಟು ನಾನು ಸ್ವಲ್ಪ ಅವ್ರದ್ದು ಗ್ರೋಸರಿ ಮತ್ತು ಕೆಲವೊಂದಿಷ್ಟು ಶಾಪಿಂಗ್ ಅಂತ. ಅದಕ್ಕೆ ತಮ್ಮ ಇಲ್ಲ ನೀ ಬರಲೇಬೇಕು ಬರಲೇಬೇಕು ಅಂತ ಹಠ ಹಿಡಿದ್ಬಿಟ್ಟಾನ. ನಾನು ಆ್ಯಕ್ಚುಲಿ ಹುಬ್ಳಿಗೆ ಹೊಂಟಾರವ್ರು. ನಾನು ಯಾಕೆ ಹೊಂಟೆಪ್ಪ ಅಂದ್ರೆ ಹುಬ್ಳಿ ಟೇಲರ್ ಹತ್ರ ನಾನು ಕೆಲವೊಂದಿಷ್ಟು ಡ್ರೆಸ್ಸಸ್ ಅದಾವು, ತರಕ್ಕಾಗೇನೇ ಇಲ್ಲ ಅಂತ ನಿಮ್ಗೆ ಹೇಳಿದ್ದೆ. ಇವತ್ತು ಹೋಗಿ ತೊಗೊಂಡು ಬಂದ್ರೆ ಆಯ್ತು ಅಂತ ಹೇಳಿ ನಾನು ಅವ್ರ ಜೊತೆ ರೆಡಿಯಾಗಿ ಹೊಂಟೀನಿ. ಕೂತ್ಕೊಂಡಿದ್ದೀನಿ, ಎಲ್ಲ ಸಾಯಂಕಾಲದೆಲ್ಲ ಕೆಲಸ ಆಯ್ತು, ದೀಪಾನೂ ಹಚ್ಚಿದೆ, ರೆಡಿಯಾಗಿ ಅವ್ರನ್ನ ವೇಟ್ ಮಾಡತ್ತೀನಿ. ಇನ್ನೂ ಬರ್ವಲ್ರಾಗ್ಯಾರ. ಬಂದ್ರ? ಹಾಂ, ಬಂದ್ರ ಅಂತ ನೋಡ್ರಿ. ಹುಬ್ಳಿಗೆ ಹೊಂಟೇವಿ ಸ್ನೇಹಿತರೆ. ಸೊ ಹುಬ್ಳಿಗೆ ಹೊಂಟೇವಿ, ಹಿಂಗಾಗಿ ತಮ್ಮ ಅವ್ರ ಫ್ರೆಂಡ್ ಅವ್ರದ್ದು ಗಾಡಿ ತೊಗೊಂಡು ಬಂದಾನ. ಸೊ ಹೋಗಿ ಬರೋಣ ಅಂತ ಬರ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಹೊಂಟೇವಿ.
ಬಂಡೆಮ್ಮ ದೇವಸ್ಥಾನ. ಮತ್ತು ನಾವು ಇಬ್ಬರು ತಮ್ಮರ ಜೊತೆ ಭಾಳ ದಿನ ಆಗಿತ್ತು ಈ ಥರ ಹೊರಗೆ ಹೋಗಿದ್ದು, ಶಾಪಿಂಗ್ ಅಂತ ಹೇಳ್ಬೋದು. ಎಲ್ಲ ಮಕ್ಕಳನ್ನೂ ಕರ್ಕೊಂಡಾನ ತಮ್ಮ. ಇಬ್ಬರನ್ನೂ ನೋಡ್ರಿ, ಸಣ್ಣವನಾರ ಬಿಡು ಮನ್ಯಾಗ ಬ್ಯಾಡ, ಅವ್ನಿಗೆ ಚೂರು ಆರಾಮ್ನೂ ಇರಲಿಲ್ಲ ರೀ, ಅವ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು. ಸೊ ಬ್ಯಾಡ ಗಾಳಿ ಒಳಗೆ ಅಂದ್ರೆ ಇಲ್ಲಿ ತಗೋ ಕಾರ್ ಒಳಗೆ ಹೊಂಟೇವಿ ಇರಲಿ ಅಂತ. ಸೊ ತಂದೆ ಮಗನ ಪ್ರೀತಿ. <laughs> ಮತ್ತು ಈ ಕಡೆ ಕ್ಯೂಟಿ ಪಾಯ್ ಅಂತ ಇರೋದನ. ಸೊ ನನಗೆ ನೋಡ್ರಿ ಇಲ್ಲೇ ಮೂಗ್ ಹತ್ರ ಒಂದು ಗುಳ್ಳೆ ಥರ ಆಗಿತ್ತು. ಆ ಒಂದು ಗುಳ್ಳೆ ನೋವಿಗೆ ಫುಲ್ ತಲೆ ಎಲ್ಲ ನೋವು ಎದ್ಬಿಟ್ಟಿತ್ತು. ಒಲ್ಲೆಪ್ಪ ಅಂದ್ರೆ ಇವರು ಕೇಳ್ತಾನೆ ಇರಲಿಲ್ಲ, ಬರಲೇಬೇಕು ಬರಲೇಬೇಕು ಅಂತ. ಮತ್ತು ನಾನು ಬರೋಕ್ಕೂ ರೀಸನ್ ಹೇಳಿದೆ, ಹೋಗಲಿ ಬಿಡು ಮತ್ತು ಅವ್ರ ಜೊತೆನೂ ಹೋದಂಗೆ ಆಯಿತು, ಮತ್ತು ನಂದು ಒಂದು ಕೆಲಸ ಆಗ್ತೈತೆ ಅಂತ ಹೇಳಿ ಬಂದೆ. ನಾವು ಫಸ್ಟಿಗೆ ಹುಬ್ಳಿ APMCಗೆನ ಬಂದ್ವಿ ಸ್ನೇಹಿತರೆ. ಯಾಕಂದ್ರೆ ಕಿರಾಣಿ ಎಲ್ಲ ತೊಗೊಳೋದಿತ್ತು, ಐಟಮ್ಸ್ ದಿನಸಿದು. ಇವರು ಅವ್ರ ಮನೆಯೊಳಗಂತೂ ದೀಪಾವಳಿ ಗ್ರ್ಯಾಂಡ್ ಆಗಿರ್ತೈತೆ ರೀ, ಹಿರಿಯರ ಹಬ್ಬ ಬರ್ತೈತಿ ದೀಪಾವಳಿಗೆ ಅವ್ರ ಮನೆಯೊಳಗೆ. ಹೀಗಾಗಿ ಎಲ್ಲ ದಿನಸಿ ತೊಗೊಳ್ಳೋರಿದ್ರು. ಅದ್ರ ಜೊತೆಗೆ ನಾನು ನಂದಂತೂ ಫುಲ್ ಡ್ರೈ ಫ್ರೂಟ್ಸ್ ಲಡ್ಡುದೆಲ್ಲ ಡ್ರೈ ಫ್ರೂಟ್ಸ್ ಐಟಮ್ಸ ಖಾಲಿ ಆಗಿತ್ತು. ಹೀಗಾಗಿ ನಾನು ಕೂಡ ಲಿಸ್ಟ್ ಔಟ್ ಮಾಡ್ಕೊಂಡು ಬಂದಿದ್ದೆ. ಬಟ್ ನಾ ಮಾಡಿದ್ದಕ್ಕೆ ಅಲ್ಲಿ ಬಿಲ್ ಆಗಿದ್ದಕ್ಕೆ ಜಗಜಾಂತರ ಆಗಿಬಿಡ್ತು. ನನ್ನ ಹತ್ರ ಅಷ್ಟೊಂದು ಬಜೆಟ್ ಇರಲಿಲ್ಲ.
3-4 ತೌಸಂಡ್ ಒಳಗೆ ಆಗ್ತೈತೆ ಅಂತ ಅಂದ್ಕೊಂಡು ಹೋಗಿದ್ದೆ ನಾನು. ಬಟ್ 10,000 ದಾಟ್ತಂತಲೇ ಹೇಳ್ಬೋದು. ಯಾಕಂದ್ರೆ ಡ್ರೈ ಫ್ರೂಟ್ಸ್ ರೇಟ್ ಅಂತೂ ತುಂಬ ದುಬಾರಿ ಇರ್ತಾವೆ. ಆಮೇಲೆ ತುಪ್ಪ ಮತ್ತು ಎಣ್ಣೆ ಬಾಕ್ಸು ಎಲ್ಲ ಈಗ ದಿನಸಿ ಕಾಸ್ಟ್ಲಿನ ಐತಿ. ಸೊ ಅಂದಾಜು ಮೇಲೆ ಹಂಗೆ ಬರ್ಕೊಂಡು ಹೋಗಿದ್ದೆ ನಾನು ಲಿಸ್ಟನ್ನ. ಬಟ್ ತೊಗೊಂಡೆ, ಯಾಕಂದ್ರೆ ಸಣ್ಣ ತಮ್ಮ ನನಗೆ ಹೆಲ್ಪ್ ಮಾಡಿದ ಅಂತ ಹೇಳ್ಬೋದು. ಇಲ್ಲ ತಗೋ ನಾ ಕೊಟ್ಟಿರ್ತೀನಿ, ತೊಗೊಂಬಿಡು, ಮತ್ತು ಹಗಲೆಲ್ಲ ಎಲ್ಲಿ ಬರೋಕ್ಕಾಗ್ತೈತಿ, ನಿನಗೆ ಬೇಕೇ ಬೇಕಲ್ಲ ಅವೇನ ಐಟಮ್ಸ್, ತೊಗೊಂಡ ಬಿಡು ಅಂದ. ಸೊ ಸರಿ ಬಿಡಪ್ಪ ಹಂಗಾರ ಕೊಟ್ಟಿರೋ, ನಾನು ನಂತರ ನಿನಗೆ ನಾನು ಕೊಡ್ತೇನಂತ ನನ್ನ ಕಡೆ <laughs> ಅಮೌಂಟ್ ಬಂದಾದ ನಂತರ ಅಂತ ಹೇಳಿ. ಇಷ್ಟು ಅಂದರೆ ಇಷ್ಟು 10,500 ಆಯ್ತು ರೀ. ಎಲ್ಲ ತೊಗೊಂಡೆ ನಾನು ಕೂಡ. ಮತ್ತು ಅವರು ಕೂಡ ಎಲ್ಲ ಅವ್ರದ್ದು ದೀಪಾವಳಿದು ದಿನಸಿ ಅಂತಲೇ ಹೇಳ್ಬೋದು. ಅವರು ಕೂಡ ಹಾಕಿದ್ರು, ಅವ್ರದ್ದು ಹತ್ತತ್ರ 10,000 ಆಯಿತು. ಎಲ್ಲ ತೊಗೊಂಡ್ವಿ. ತೊಗೊಂಡಾದ ನಂತರ ಇಲ್ಲೇ ಲೇಟ್ ಆಗಿಬಿಡ್ತು. ನಾವು ಬಂದು ಇಲ್ಲೆಲ್ಲ ಹೇಳಿ ಎರಡೂ ಲಿಸ್ಟು ಅವರೆಲ್ಲ ಪ್ಯಾಕ್ ಮಾಡಿ ಕೊಡೋ ಮಟ್ಟ ಅಂದ್ರೆ ಇಲ್ಲೇ ಟೈಮ್ ಹೋಗ್ಬಿಡ್ತು ನಮ್ದು. ಅಂದ್ರೆ ನಾವು ಅಂದ್ಕೊಂಡು ಪ್ಲ್ಯಾನ್ ಎಲ್ಲ ಚೌಪಟ್ ಆಯ್ತು ಅಂತಲೇ ಹೇಳ್ಬೋದು. ನಾವು ಅಲ್ಲಿಂದ ಸೀದಾ ಡೈರೆಕ್ಟಾಗಿ ಟೇಲರ್ ಹತ್ರ ಬಂದ್ವಿ. ನಾ ಟೇಲರ್ ಹತ್ರ ಉಳ್ಕೊಂಡೆ. ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸಿದ ತಮ್ಮ. ಗೋಬಿ ಫ್ರೈಡ್ ರೈಸ್ ಎಲ್ಲ ತೊಗೊಂಡಿದ್ರು ಮಕ್ಕಳು. ನಾನು ಬಂದ ನಂತರ ನನಗೂ ಒಂದು ಗೋಬಿ ಆರ್ಡ್ರ್ ಮಾಡಿದ್ರೆ, ಯಾಕಂದ್ರೆ ಗೋಬಿ ಭಾಳ ಚೆನ್ನಾಗಿತ್ತಲ್ಲೇ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಇತ್ತು. ಮತ್ತು ಗೋಬಿ ಅಂದ್ರೆ ಫ್ಲವರ್ಲೇನ ಮಾಡಿದ್ರು, ಚೆನ್ನಾಗಿತ್ತು. ಎಲ್ಲರೂ ತಿನ್ಕೊಂಡು ಚಹಾ ಕುಡ್ಕೊಂಡು ನಾವು ಅಲ್ಲಿಂದ ರಿಟರ್ನ್ ತಮ್ಮನಿಗೆ ಡ್ರಾಪ್ ಮಾಡಕ್ಕೆ ಬಂದ್ವಿ. ಯಾಕಂದ್ರೆ ತಮ್ಮ ಇಲ್ಲಿಂದನೇ ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ನೋಡ್ರಿ. ಹುಬ್ಳಿಯಿಂದನೇ ಹೋಗ್ಬಿಡ್ತಾನ ನಾನು, ಬಸ್ಸಿಗೆ ಹೋಗ್ತಾ ಇದ್ದಾನೆ, ಲಕ್ಸರಿ ಬಸ್. ಹೀಗಾಗಿ ಗಣೇಶ್ ಟ್ರಾವೆಲ್ಸ್ ಅಂತ ಹೇಳಿ ಅಲ್ಲಿಗೆ ನಾವು ಅವನಿಗೆ ಡ್ರಾಪ್ ಮಾಡ್ತಾ ಇದ್ದೀವಿ. ಈಗ ಮಕ್ಕಳಿಗೆಲ್ಲ ಬಾಯ್ ಹೇಳಕತ್ತಾನು. ಮತ್ತು <laughs> ಎಲ್ಲ ಹೇಳ್ತಾ ಇದ್ದ, ಇಲ್ಲ ಈಗ ಹೋಗಿರ್ತೀನಿ, ಇಷ್ಟೊತ್ತಿಗೆ ಹೋಗ್ತೀನಿ, ಮತ್ತು ಬರೋದಾದ್ರೆ ಹಬ್ಬಕ್ಕೆ ಬರ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದ. ಮಕ್ಕಳಿಗೆಲ್ಲ ಬಾಯ್ ಹೇಳ್ತಾ ಇದ್ದ. ಸೊ ಬೇಜಾರಾಗಿತ್ತು ಅವನಿಗೂ ಬಿಟ್ಟು ಹೋಗೋದಂದ್ರೆ. ಯಾರಿಗೆ ಬೇಜಾರಾಗಂಗಿಲ್ಲ ಹೇಳ್ರಿ, ನಮ್ಗೆ ಎಷ್ಟು ಬೇಜಾರಾಗ್ತೈತಿ ಇಷ್ಟು ದೊಡ್ಡವ್ರಾದ್ರೂ ಬಿಟ್ಟಿರಕ್ಕೆ. ಸಣ್ಣ ಸಣ್ಣ ಮಕ್ಕಳು ಬಿಟ್ಟು ಹೋಗ್ಬೇಕಲ್ಲ, ಅವನಿಗೂ ಬೇಜಾರಾಗಿತ್ತು. ಬೇಜಾರು ಅನ್ನೋಕ್ಕಿಂತ ಕಣ್ಣು ತುಂಬಿ ಬಂದಿತ್ತು ಅಂತ ಹೇಳ್ಬೋದು. <laughs> ಸೊ ಹೀಗಾಗಿ ನೋಡ್ರಿ, ಆಮ್ಯಾಗ ಇಲ್ಲಿಗೆ ಬರೋಕಂದ್ರೆ ತರುಣ್ ಮಲಗಿಬಿಟ್ಟಿದ್ದಾರೆ. ಹೇಳ್ದ ಹಾಗೆ ಅವ್ನಿಗೆ ಚೂರು ಹುಷಾರಿರ್ಲಿಲ್ಲಲ್ಲ, ಸೊ ಮಲ್ಕೊಂಬಿಟ್ಟಿದ್ದ ಅವನ. ತನ್ನ ಒಬ್ಬಕ್ಕೆ ಎಚ್ಚರಿದ್ಲು. ಹತ್ತತ್ರ ಒಂದು 8, 8:30 ಆಗ್ತಾ ಬಂದಿತ್ತು ಟೈಮು. ಮತ್ತು ಬೇರೆ ಶಾಪಿಂಗ್ ಯಾವುದೂ ಹೋಗ್ಲಿಲ್ಲ ರೀ ನಾವು, ಯಾಕಂದ್ರೆ ಸ್ಯಾಟರ್ಡೆ ಬೇರೆ ಇತ್ತು, ವೀಕೆಂಡ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತೈತಿ ಹುಬ್ಳಿ ಮಾರ್ಕೆಟ್. ಮತ್ತು ಬ್ಯಾಡ್ ಬಿಡು, ಮಕ್ಕಳನ್ನ ಕರ್ಕೊಂಡು ಎಲ್ಲಿ ಅಡ್ಡಾಡ್ತಿ ಇಷ್ಟು ಗದ್ದಲದೊಳಗೆ, ಅಲ್ಲೇ ಧಾರವಾಡ ಮಾರ್ಕೆಟ್ನಾಗ ತೊಗೊಂಡು ಬರ್ತೀನಿ ನಾ ಏನನ್ನು ತೊಗೊಂಬರೋದು ಅಂತಂದು. ಅಂದ್ರೆ ಅಪ್ಪಾಜಿಗೆ ಒಂದು ಸ್ವೆಟ್ರು, ಅವ್ವಾಗ ಒಂದು ಸ್ವೆಟ್ರು, ಈ ರೀತಿ ಎಲ್ಲ ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಮಕ್ಕಳಿಗೆಲ್ಲ ಬಟ್ಟೆ ಆನ್ಲೈನ್ ಹಾಕ್ಸಿದ್ದ, ತರುಣಿಗಂತೂ ಆನ್ಲೈನ್ ಹಾಕ್ಸಿದ್ದ ನನ್ನ ಕಡೆಯಿಂದನೇ. ತನುಗ ನನ್ಗೆ ಆನ್ಲೈನ್ ಹಾಕಂದ, ಯಾಕೋ ನನಗೆ ಸರಿ ಹೋಗಲಿಲ್ಲ, ನೋಡಿದ್ರಾಯ್ತು ಮಾರ್ಕೆಟ್ನಾಗ ಅಂತ ಹೇಳಿ ಬಿಟ್ಟೀನಿ. ಸೊ ಮಾರ್ಕೆಟಿಗೆ ಹೋದ್ರೆ ತನ್ನೊಂದು ಅಂದ್ರೆ ದೀಪಾವಳಿದ ರೀ ಶಾಪಿಂಗ್ ಅಂತ ಹೇಳ್ಬೋದು. ಹೀಗಾಗಿ ಮಾರ್ಕೆಟ್ನಾಗ, ಹುಬ್ಳಿ ಮಾರ್ಕೆಟ್ನಾಗ ಹೋಗಕ್ಕೆ ಆಗ್ಲೇನೇ ಇಲ್ಲ. ಆ್ಯಕ್ಚುಲಿ ಅವನ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದ, ಮಾರ್ಕೆಟ್ಗೆಲ್ಲ ಹೋಗಿ ಬಟ್ಟೆ ಮತ್ತು ಸ್ವೆಟರ್ಸ್ ಎಲ್ಲ ತೊಗೋಬೇಕಂತ ಹೇಳಿ, ಬಟ್ ಆಗಲಿಲ್ಲ ರೀ. ಅಂದ್ರೆ ಹಳೆಯನಿಗೆ ಒಂದು ಡ್ರೆಸ್ ಕೊಡಿಸ್ಬೇಕು ಅಂದ್ರೆ ನನ್ನ ಮಗನಿಗೆ ಒಂದು ಡ್ರೆಸ್ ಕೊಡಿಸ್ಬೇಕಂತ ಅವನು ಕೂಡ ಕರ್ಕೊಂಡು ಬಂದಿದ್ದ. ಇರಲಿ ಬಿಡಪ್ಪ, ನಾವು ಧಾರವಾಡದಾಗ ತೊಗೋತೀವಿ, ನಮ್ಗೆ ಹುಬ್ಳಿ ಅಷ್ಟೊಂದು ಸೆಟ್ಟು ಆಗಂಗಿಲ್ಲ, ಮತ್ತು ಟೈಮ್ ಇಲ್ಲ ಈಗ ಅಂತ ಹೇಳಿ ಒಟ್ಟು ಮಾರ್ಕೆಟ್ ಒಳಗೆ ಹೋಗಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ.
ಸೊ ಈ ರೀತಿಯಾಗಿ ತಮ್ಮನಿಗೆ ನಾವು ಬಾಯ್ ಹೇಳಿ ನೋಡ್ರಿ, ಅವನಿಗೆ ಅಲ್ಲೇ ಡ್ರಾಪ್ ಮಾಡಿ ಭೇಟಿಯಾಗಿ ಅವನಿಗೆ ಡ್ರಾಪ್ ಮಾಡಿ ಬಾಯ್ ಹೇಳಿ ನಾವು ಹೊರಟ್ವಿ ನೋಡ್ರಿ. ಸೊ ಈ ರೀತಿಯಾಗಿ ಆವತ್ತಿನ ದಿವಸ ಸಾಯಂಕಾಲ ಶಾಪಿಂಗ್ ಆಯ್ತು ಅಂತಲೇ ಹೇಳ್ಬೋದು. ಬಿಡೋದನ್ನು ಲೇಟಾಗೇ ಬಿಟ್ವಿ, 5 ಗಂಟೆಗೆ ಬಿಟ್ಟಿದ್ವಿ. ಸ್ವಲ್ಪ ಬೇಗಾರ ಹೋಗಿದ್ರೆ ಎಲ್ಲ ಅಂದ್ಕೊಂಡಂಗೆ ಆಗ್ತಿತ್ತು, ಬಟ್ ಆಗಲಿಲ್ಲ. ಮತ್ತು ತಮ್ಮ ಹೊರಟಿದ್ದ, ತರುಣನು ಎಬ್ಸಿಬಿಟ್ವಿ, ನಿದ್ದೆ ಆಗಿತ್ತು ಅಂದ. ಸೊ ಅವನಿಗೂ ಎಬ್ಸಿದ್ವಿ ನಾವು. ದಸರಾ ಆದ್ದರಿಂದ ಎಲ್ಲ ಕಡೆ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿತ್ತು ನೋಡ್ರಿ ಸ್ನೇಹಿತರೆ. ಸೊ ಅವತ್ತು ಇಷ್ಟ ಅಂತ ಹೇಳ್ಬೋದು. ನೈಟ್ ವಿಡಿಯೋ ತೊಗೊಂಡಿದ್ದೆ, ನೆಕ್ಸ್ಟ್ ಮಾರ್ನಿಂಗ್ ಕಂಟಿನ್ಯೂ ಇದ್ರಾಗ ತೊಗೋತೀನಿ ನೋಡ್ರಿ
ಸ್ನೇಹಿತರೆ. ಇದು ನೆಕ್ಸ್ಟ್ ಡೇ ನೋಡ್ರಿ. ಮತ್ತೆಲ್ಲನೂ ನಾನು ಜೋಡಿಸ್ಕೋಬೇಕಲ್ರಿ, ಹೀಗಾಗಿ ಲಿಸ್ಟ್ ವೈಸ್ ಚೆಕ್ ಮಾಡಿಕೊಂಡು ಐಟಮ್ಸ್ ಎಲ್ಲ ಎತ್ತಿಟ್ಕೊಳಕತ್ತಿದ್ದೆ. ಹಾಗೆ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ನೋಡ್ರಿ ನಾನು ಏನೆಲ್ಲ ತೊಗೊಂಡು ಬಂದೇನಂತ. ಒಣ ಕೊಬ್ಬರಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗೈತೆ ರೀ. 400 rupees per kg ಆಗೈತಿ. ಸೊ ಆದ್ರೆ ಬೇಕೇ ಬೇಕಲ್ರಿ, ಡ್ರೈ ಫ್ರೂಟ್ಸ್ ಲಡ್ಡುಗಾಗಿರ್ಬೋದು, ಕರ್ಚಿಕಾಯಿಗಾಗಿರ್ಬೋದು, ಮೇನ್ ಅಂದ್ರೆ ಮೇನ್ ಒಣ ಕೊಬ್ಬರಿನ ಆಗ್ತೈತಿ. ಸೊ ಹೀಗಾಗಿ ನಾನು ಕೂಡ ತೊಗೊಂಡು ಬಂದೆ. ಮತ್ತು ಉತ್ತತ್ತಿನೂ ಬಹಳ ಒಳ್ಳೆಯದು ಹೆಲ್ತಿಗೆ. ಮತ್ತು ನನ್ನ ಡ್ರೈ ಫ್ರೂಟ್ಸ್ ಲಡ್ಡುಗೆ ಇವೆಲ್ಲ ಐಟಮ್ಸ್ ಬೇಕೇ ಬೇಕಾಗ್ತವೆ. ಬಾದಾಮ, ಗೋಡಂಬಿ ಸ್ವಲ್ಪ ಸ್ವಲ್ಪ ಇದ್ದವು ಅವು, ಆದರೂ ಕೂಡ ತೊಗೊಂಡು ಬಂದೆ. ಬಟ್ ಉಳ್ದಂತೆ ಇವೆಲ್ಲ ಖಾಲಿ ಆಗಿದ್ದವು ರೀ. ಕುಂಬಳಕಾಯಿ ಬೀಜ ಆಗಿರ್ಬೋದು, ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಕಲ್ಲಂಗಡಿ ಬೀಜ, ಕೇರ್ ಬೀಜ, ಪಿಸ್ತಾ, ಗಸಗಸೆ, ಇವು ಇವಕ್ಕರ್ದಂತೂ ರೇಟ್ ಯಾವಾಗಿದ್ರೂ ಅಷ್ಟೇನ ದುಬಾರಿನ ಇರ್ತೈತಿ. ಯಾಕಂದ್ರೆ ಅಷ್ಟು ಹೆಲ್ದಿ ಆದ ಒಂದು ಐಟಮ್ಸ್ ಅಂತಲೇ ಹೇಳ್ಬೋದಲ್ರಿ. ಹೀಗಾಗಿ ಮತ್ತು ನಾ ಇಷ್ಟೂ ಬಳಸೇ ಬಳಸ್ತೀನಿ. ನನ್ನ ಕಡೆ ಯಾರು ಡ್ರೈ ಫ್ರೂಟ್ಸ್ ಲಡ್ಡು ಆರ್ಡ್ರ್ ಮಾಡಿ ಯಾರೆಲ್ಲ ಟೇಸ್ಟ್ ಮಾಡಿರಿ ನೋಡಿರಿ ಎಲ್ಲರಿಗೂ ಗೊತ್ತಿರ್ತೈತಿ. ಡ್ರೈ ಫ್ರೂಟ್ಸ್ ಲಡ್ಡು ಒಳಗೆ ಡ್ರೈ ಫ್ರೂಟ್ಸದ್ದು ಒಟ್ಟನ ಒಟ್ಟ ಕಡಿಮೆ ಅನ್ನೋದನ್ನು ಇರಂಗಿಲ್ಲ. ನಾನು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕರೆಕ್ಟಾಗಿ ಹಾಕಿನ ಮಾಡಿರ್ತೀನಿ. ನಾನು ಮೊದಲೂ ಹೇಳೇನಿ, ನಾನು ಯಾವುದನ್ನು ಇದನ್ನು ಬಿಸ್ನೆಸ್ ಅಂದ್ಕೊಂಡು ಮಾಡಿದ್ದನ ಅಲ್ಲ. ಯಾಕಂದ್ರೆ ಇದು ನಾನು ಬಿಸ್ನೆಸ್ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದಲ್ಲ, ನಿಮ್ಮೆಲ್ಲರ ಪ್ರೀತಿಯಿಂದ ಇದೆಲ್ಲ ನಡೆದಿದ್ದು. ಸೊ ಆ ಪ್ರೀತಿನ ನಾವು ಉಳಿಸ್ಕೋಬೇಕು. ನಮ್ಮ ಮನೆಯವ್ರಿಗೆ ಯಾವ ರೀತಿ ನಾನು ಮಾಡ್ತೀನಿ ಅದಕ್ಕಿಂತನೂ ಹೆಚ್ಚಿನ ಒಂದು ಕಾಳಜಿ ಪ್ರೀತಿಯಿಂದ ಮಾಡಿಕೊಡ್ತೀನಿ. ಯಾವುದೇ ರೀತಿಯ ಒಂದು ಏನಂತೀರಿ ನೀವು ಕೈ ಹಿಡಿತ ಮಾಡಿ ಹಾಕೋದಾಗಲಿ ಆ ಥರ ಏನೂ ಇಲ್ಲ. ಯಥೇಚ್ಛವಾಗಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿನ ನಾನು ಮಾಡಿಕೊಡ್ತೀನಿ. ಮತ್ತು ನೀವು ಯಾವಾಗ ಆರ್ಡ್ರ್ ಕೊಡ್ತೀರಿ ಅವಾಗನ ಪ್ಯೂರ್ ಆಗಿ ಫ್ರೆಶ್ ಆಗಿ ಮಾಡ್ತೀನಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಮತ್ತು ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ ಡ್ರೈ ಫ್ರೂಟ್ಸ್ ಲಡ್ಡುನ. ನನಗೆ ಖುದ್ದು ನನ್ನ ವ್ಯೂವರ್ಸ ಹೇಳ್ತಾರೆ, ಇಲ್ಲ ಇಲ್ಲೇ ಇಷ್ಟು ರೇಟ್ ಐತಿ, ಅದು ಕೂಡ ತುಪ್ಪ ಹಾಕಿರಂಗಿಲ್ಲ, ಡಾಲ್ಡ ಹಾಕಿರ್ತಾರೆ, ದುಬಾರಿ ಐತಿ, ನಿಮ್ಮ ಕಡೆ ಇಷ್ಟ ಅಂತಾರೆ. ಸೊ ಅದಕ್ಕೋಸ್ಕರ ನನಗೆ ಅದೆಲ್ಲ ಏನಂತಲ್ಲ, ಅಂದ್ರೆ ಹೆಚ್ಚಿನ ಒಂದು ಪ್ರಾಫಿಟ್ ನೋಡಿ ಮಾಡೋಂಗಿಲ್ಲ. ಎಲ್ಲರ ಒಂದು ಪ್ರೀತಿ ವಿಶ್ವಾಸನ ಉಳಿಸ್ಕೋಬೇಕು, ಕ್ವಾಲಿಟಿ ಉಳಿಸ್ಕೋಬೇಕು. ನನ್ನ ಒಂದು ಫುಡ್ಡಿಂದ ನಿಮ್ಮೆಲ್ಲ ಎಲ್ಲರಿಗೂ ಆರೋಗ್ಯದಲ್ಲಿ ವೃದ್ಧಿ ಆಗಬೇಕು ಹೊರತು ಅದರಿಂದ ಏನೂ ಆಗಬಾರ್ದು ಅನ್ನೋದು ಒಂದು ನಂದು ಉದ್ದೇಶ. ಸೊ ಅದಕ್ಕೋಸ್ಕರ ನಾನು ಆರಾಮಾಗಿ ಚೆನ್ನಾಗಿ ಮಾಡಿಕೊಡ್ತೀನಿ ಫ್ರೆಶ್ಶಾಗಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಏನಾದರೂ ಬೇಕಿದ್ದಲ್ಲೇ ನನಗೆ ಆರ್ಡ್ರ್ ಕೊಡ್ರಿ ಅಂತ ಕೇಳ್ಕೊಳ್ತೇನೆ ನೋಡಿರಿ.
ಮತ್ತು ಅವೆಲ್ಲ ಜೋಡಿಸಿ ಆದ ನಂತರ ರಾತ್ರಿ ಊಟಕ್ಕೆ ನಾನಿವತ್ತು ಸೋಯಾ ಚಂಕ್ಸದ್ದು ಕರಿ ಮಾಡಿದ್ದೆ, ಗ್ರೇವಿ ಅನ್ಬೋದು. ನೋಡ್ತಾ ಇರ್ಬೋದು. ಯಾಕಂದರೆ ಖಾಲಿಯಾಗಿತ್ತು ಸೋಯಾ ಚಂಕ್ಸ್. ನಿನ್ನೆ ಕಿರಾಣಿ ಒಳಗೆ ಅದನ್ನು ಕೂಡ ತೊಗೊಂಡು ಬಂದಿದ್ದೆ. ಇದು ಕೂಡ ಪ್ರೋಟೀನ್ ರಿಚ್ ಅಂತ ಹೇಳ್ಬೋದು. ಆರೋಗ್ಯಕ್ಕೆ ತುಂಬ ಅಂದ್ರೆ ತುಂಬಾ ಒಳ್ಳೆಯದು. ಬಳಸ್ರಿ, ಯಾರು ಬಳಸಂಗಿಲ್ಲ, ಬಳಸ್ರಿ ಅಂತ ಹೇಳ್ತೀನಿ. ಇದ್ರದ್ದು ಪಲಾವ್ ಆಗಿರ್ಬೋದು, ಮಂಚೂರಿನೂ ಮಾಡ್ತಾರೆ, ಆಮೇಲೆ ಬುರ್ಜಿ ಟೈಪ್ ಮಾಡ್ಬೋದು, ಇಲ್ಲ ಈ ಥರ ಕರಿ ಟೈಪ್ ಮಾಡ್ಬೋದು. ಸಖತ್ ಟೇಸ್ಟಿಯಾಗಿರ್ತೈತಿ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಿಮಗೆ ಇದ್ರದ್ದು ಕಂಪ್ಲೀಟ್ ಏನಾದರೂ ರೆಸಿಪಿ ಇಂಟ್ರೆಸ್ಟ್ ಇದ್ದರೆ ಹೇಳ್ರಿ, ಬೇಕಾದ್ರೆ ನಾನು ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೋಯಾ ಚಂಕ್ಸದ್ದು ಕರಿ ಅಂತ ಹೇಳ್ಬೋದು, ಗ್ರೇವಿ ಅಂತ ಹೇಳ್ಬೋದು. ನಮ್ಮ ಮನೆಯೊಳಗೆ ಮಕ್ಕಳಿಗೆಲ್ಲ ತುಂಬಾ ಇಷ್ಟ. ಯಾಕಂದ್ರೆ ಅವ್ರು ತಿಂತಿರಂಗಿಲ್ಲ, ಅವ್ರಿಗೆ ಇಷ್ಟ ಆಗೋ ರೀತಿ ಮಾಡಿ ಕೊಡ್ತೀನಿ ನಾನು. ಯಾಕಂದ್ರೆ ಪ್ರೋಟೀನ್ ರಿಚ್ ಇರೋದ್ರಿಂದ ಒಳ್ಳೇದು ಆರೋಗ್ಯಕ್ಕೆ ಅಂತ ಹೇಳಿ ಇದನ್ನು ಅವರಿಗೆ ಫೇವ್ರೇಟ್ ಮಾಡಿಸ್ಬಿಟ್ಟಿನಿ ನಾನು. ಸೊ ಹೇಳಿ ಮಾಡಿಸ್ಕೊಂಡು ಈಗ ಊಟ ಮಾಡ್ತಾರಂತ ಹೇಳ್ಬೋದು. ರೈಸ್ ಕೂಡ ಮಾಡಿದೆ, ಹಾಗೇನ ಈ ಥರ ಇದನ್ನ ಮಾಡಿದೆ. ಇದ್ರ ಜೊತೆಗೆ ಕಾಂಬಿನೇಷನ್ ಚಪಾತಿ ಚೆನ್ನಾಗಿರ್ತೈತಿ, ಪರೋಟ ಚೆನ್ನಾಗಿರ್ತೈತಿ. ಸೊ ನಾನು ಕೂಡ ಚಪಾತಿನ ಮಾಡಿದಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮಧ್ಯಾಹ್ನ ಕೆಲವೊಂದಿಷ್ಟು ಏನು ಕಿರಾಣಿ ಐಟಮ್ಸ್ ಹಾಕುವಾಗ ಕೆಲವೊಂದಿಷ್ಟು ಖಾಲಿ ಆದ ಡಬ್ಬಿ ಎಲ್ಲ ಸಿಕ್ಕು ನನಗೆ, ಅವನ್ನೆಲ್ಲನೂ ತೆಗೆದಿಟ್ಟಿದ್ದೆ, ಎಲ್ಲನೂ ತೊಳೆದಿಟ್ಟೀನಿ. ಇನ್ನೂ ಕೂಡ ಅವ್ರ ಜಾಗಕ್ಕೆ ಹಾಕಬೇಕು ಸ್ನೇಹಿತರೆ. ಮತ್ತು ರಾತ್ರಿದ ಅಡುಗೆನ ಮಾಡ್ಕೊಂಡ್ರಾಯ್ತು ಫಸ್ಟ್, ಆ ನಂತರ ಅದನ್ನು ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಅಡುಗೆದಂತೂ ಇನ್ನು ಚಪಾತಿ ಒಂದಾದ್ರೆ ಆಯಿತು, ಎಲ್ಲನೂ ಮುಗ್ದೈತಿ. ಕಾವೇರಿನೂ ಅದ ಜಸ್ಟ್ ಬಂದು ಚಹಾ ಕುಡ್ದು ಕೂತಿದ್ಲು. ಹತ್ತತ್ರ ಒಂದು 9 ಗಂಟೆ ಹಿಂಗೆ ಆಗ್ತಾ ಬಂದಿತ್ತು. ಸರಿ ಸ್ನೇಹಿತರೆ, ಈ ಒಂದು ಬ್ಲಾಗ್ ಇಷ್ಟ ಅನ್ಬೋದು, ಸ್ವೀಟ್ ಆ್ಯಂಡ್ ಶಾರ್ಟಾಗಿ. ಮತ್ತು ನನ್ನ ತನುಗಾಗಿರ್ಬೋದು ಹಾಗೆ ಕಾವೇರಿಗಾಗಿರ್ಬೋದು, ಯಾರೆಲ್ಲ ವಿಶ್ ಮಾಡಿರಿ, ಆಶೀರ್ವಾದ ಮಾಡಿರಿ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೊಂದು ಲಾಗ್ ಒಂದಿಗೆ ಭೇಟಿ ಆಗ್ತೀನಂತ. ಅಲ್ಲಿವರೆಗೂ ಬಾಯ್, ಗುಡ್ ನೈಟ್.